ನಮಗೆ ಬಂದ ನಮಗೆ ಇನ್ಫಾರ್ಮೇಶನ್ ಬಂದ ಪ್ರಕಾರ ನಿನ್ನೆ ಐದು ಜನ ಹೋದಾಗ ಅವ್ರಿಗೆ ಫಿಸಿಕಲಿ ಅದ್ರಲ್ಲಿ ಮೂರು ಜನ ಮೆನ್ನು ಎರಡು ಜನ ಹೆಣ್ಮಕ್ಳು ಯಾವ ದೇಶದ ಅದರಲ್ಲಿ ಒಬ್ಬರು ಯು ಎಸ್ ದೇಶದ ತೊಗೋ ಇದ್ದಾರೆ ಇನ್ನೊಬ್ಬರು ಹೋದಾಗ ಅದ್ರೆಲ್ಲ ಡಾಕ್ಯುಮೆಂಟ್ಸ್ ವೆರಿಫೈ ಮಾಡ್ತಾ ಇದ್ದೀವಿ ಸೊ ಅವ್ರಿಗೆ ಅಲ್ಲಿ ಫಿಸಿಕಲಿ ಮತ್ತೆ ಹೆಣ್ಮಕ್ಳು ಸೆಕ್ಚುಲಿ ಅಸಾಲ್ಟ್ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ ಸೊ ಅದರ ಬಗ್ಗೆ ನಾವು ಮೆಡಿಕಲ್ ಮಾಡಿಸ್ತಾ ಇದ್ದೀವಿ ಹೊರಗು ಎಫ್ಐ ಆರ್ ತಗೊಂಡು ಮುಂದಿನ ತನಿಖೆ ಮಾಡ್ತೀವಿ ಅಟ್ಯಾಕ್ ಮಾಡಿದ್ರೆ ನಿಮಗೆ ಗೊತ್ತಾಗಿಲ್ಲ ಯಾರು ಮಾಡಿದ್ದಾರೆ ಅಂತ ಹೇಳಿ ಸೊ ಅದ್ರ ಬಗ್ಗೆ ನಾವು ತನಿಖಾ ತಿಂದು ಎರಡು ಟೀಮ್ಗಳು ಆಲ್ರೆಡಿ ಬಿಟ್ಟಿದ್ದೀವಿ ಸೊ ಮುಂದಿನ ತನಿಖೆ ಮುಂದೆ ನಡೀತಾ ಇದೆ ಎಫ್ ಐ ಆರ್ ತಗೊಂಡು ಮುಂದಿನ ತನಿಖೆ ಮಾಡಿಲ್ಲ ಇಲ್ಲಿ ಆಯ್ತು ಎಷ್ಟು ಗಂಟೆ ಆಯ್ತು ಸುಮಾರು ರಾತ್ರಿ ಹನ್ನೊಂದರಿಂದ ಹನ್ನೊಂದುವರೆ ಗಂಟೆಗಾಗಿದೆ ಸೊ ಆದ ತಕ್ಷಣ ನಮ್ಮ ಅಧಿಕಾರಿಗಳು ಇಮಿಡಿಯೇಟ್ ಆಗಿ ಹೋಗಿದ್ದಾರೆ ನಮ್ಗೆ ಇನ್ಫಾರ್ಮೇಶನ್ ಬಂದ ತಕ್ಷಣ ಸೊ ಅವ್ರಿಗೆ ಕರ್ಫ್ ಮೆಡಿಕಲ್ ಫಸ್ಟ್ ಏಡ್ ಮಾಡಿಸ್ಬೇಕು ಇಲ್ಲೆಲ್ಲ ಮೆಡಿಕಲ್ ಟ್ರೀಟ್ಮೆಂಟ್ಸ್ ಎಲ್ಲ ನಡೀತಾ ಇದೆ ಅವರು ಸೊ ಸ್ಟಾರ್ಟ್ ತಕ್ಷಣ ನಾವು ಎಫ್ ಐ ಆರ್ ದಾಖಲು ಮಾಡ್ಕೊಂಡು ಮುಂದಿನ ವೈದ್ಯರು ಪ್ರಾಥಮಿಕ ಹಂತದಲ್ಲಿ ಹೇಳಿದ್ರೆ ಅದ್ರ ಬಗ್ಗೆ ನಮಗಿನ್ನೂ ಗೊತ್ತಾಗಿಲ್ಲ ಏನು ಅದಕ್ಕೆ ಫೈನಲ್ ರಿಪೋರ್ಟ್ ಬಂದಮೇಲೆ ನಾವು ಹೇಳ್ತೀವಿ ಬಟ್ ಅವರು ಕಂಪ್ಲೇಂಟ್ ಮಾಡ್ತಾ ಇದ್ದಾರೆ ನಾವು ಫಿಸಿಕಲಿ ಮತ್ತೆ ಅದ್ರ ಚಿಕಿತ್ಸೆಗೆ ಎಲ್ಲಿ ಖಾಸಗಿ ಆಸ್ಪತ್ರೆಗೆ ಹೇಳಿ ಅವ್ರು ಎಲ್ಲಿ ಹೇಳ್ತಾರೆ ಅಲ್ಲಿ ಕಳಿಸ್ತೀವಿ ನಾವು ಈ ಸದ್ಯಕ್ಕೆ ನಾವು ಮೆಡಿಕಲ್ ಹಾಸ್ಪಿಟಲ್ ನಮ್ಗೆ ಚೆನ್ನಾಗಿದೆ ಬೇಸಿಕ್ ಟ್ರೀಟ್ಮೆಂಟ್ ಎಲ್ಲ ನಡೀತಾ ಇದೆ ಅವ್ರು ಎಲ್ಲಿ ಹೇಳ್ತಾರೆ ಅಲ್ಲಿ ಕಳಿಸ್ತೀವಿ ಥ್ಯಾಂಕ್ ಯು ಸರ್